ಹಾಯ್, ಹಲೋ, ನಮಸ್ಕಾರ. ಪ್ರಕೃತಿ ವ್ಲಾಗ್ಸ್ಗೆ ನಿಮಗೆಲ್ಲ ಸ್ವಾಗತ ಕೊಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಇವತ್ತಿನ ವಿಡಿಯೋನ ಮುಂದುವರ್ಸೋಣ. ನಾವು ರೀಸೆಂಟಾಗಿ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನ, ಹಾಗೆ ನಿಮಿಷಾಂಬ ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ ಎಲ್ಲ ಕಡೆ ಒಂದು ನಮ್ಮ ಸುತ್ತಮುತ್ತ ಜಾಗ ದೇವಸ್ಥಾನಗಳಿಗೆ ಟ್ರಾವೆಲ್ ಮಾಡಿದ್ವಿ. ಇದು ನಾವು ಉಳ್ಕೊಂಡಿದ್ದ ರೆಸಾರ್ಟು. ನಾವು ನೆಕ್ಸ್ಟ್ ಏನು ನಿಮಿಷಾಂಬಗೆ ಹೋಗಬೇಕಿತ್ತು. ಮೊದಲನೇ ದಿನ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಆಮೇಲೆ ಬಂದುಬಿಟ್ಟು ನಾವು ಇಲ್ಲಿ ಉಳ್ಕೊಂಡಿದ್ವಿ. ನೋಡಿ, ದಸರಾ ಹಬ್ಬ ಆಗಿದ್ದರಿಂದ ಅವರು ಗೊಂಬೆಗಳನ್ನ ಇನ್ನೂ ಕೂಡ ಇಟ್ಟಿದ್ದರು. ನೋಡೋದಕ್ಕೆ ತುಂಬಾ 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 ಖುಷಿ ಆಗ್ತಿತ್ತು, ಚೆನ್ನಾಗಿತ್ತು. ನನ್ನ ಮಗ ಈ ಮೀನುಗಳನ್ನು ನೋಡಿ ತುಂಬಾ ಖುಷಿ ಆಗ್ತಾಯಿದ್ದ. ತಂಪಾದ ಗಾಳಿ, ಈ ನೇಚರು, ಗಾಳಿ, ಬೆಳಕು ಮತ್ತು ಗಿಡಗಳು ಸುತ್ತಮುತ್ತ ನೋಡೋದಕ್ಕೆ ನನಗಂತೂ ತುಂಬಾ ಖುಷಿ ಅಂತ ಅನ್ನಿಸ್ತು. ನೋಡಿ, ಇದು ನಾವು ಉಳ್ಕೊಂಡಿದ್ದ ರೆಸಾರ್ಟು ತುಂಬಾ ಚೆನ್ನಾಗಿತ್ತು. ಅಲ್ಲಿಂದ ನಾವು ಸ್ವಲ್ಪ ಫ್ರೆಶ್ ಅಪ್ ಆಗಿ ನಿಮಿಷಾಂಬ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿನೂ ದೇವಸ್ಥಾನ ಓಪನ್ ಇರಲಿಲ್ಲ, ಹಾಗಾಗಿ ನಾವು ನದಿನಲ್ಲಿ ಆಟ ಆಡ್ತಾ ಇದ್ವಿ. ನನ್ನ ಮಗ ಮೀನು ಹಿಡಿಯೋದಕ್ಕೆ ಟ್ರೈ ಮಾಡ್ತಾ ಇದ್ದ. ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸ್ವಲ್ಪ ಟ್ರಾವೆಲ್ ಮಾಡಿ ಟಯರ್ಡ್ ಆಗಿದ್ವಿ, ಆದ್ರೂ ಇಲ್ಲೆಲ್ಲ ದೇವಸ್ಥಾನದ ಹತ್ರ ಓಡಾಡೋದಕ್ಕೆ ತುಂಬಾ ಮನಸ್ಸಿಗೆ ಶಾಂತಿ ಅಂತ ಅನಿಸುತ್ತೆ. ನೀವು ಯಾವ್ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ ದಸರಾ ರಜೆನಲ್ಲಿ? ದಸರಾ ರಜೆ ವಿಡಿಯೋ ಇದು ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾನು ಎಡಿಟೇ ಮಾಡಿರಲಿಲ್ಲ, ಯಾಕಂದರೆ ವಾಯ್ಸು ಚೆನ್ನಾಗಿರಲಿಲ್ಲ, ಮಾತಾಡೋದಕ್ಕೆ ತುಂಬಾ ಕಾಫ್ ಆಗ್ತಿತ್ತು. ಮತ್ತು ಅಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಇತ್ತು ದಸರಾ ಇದ್ದಿದ್ದರಿಂದ, ಅದಕ್ಕೆ ಈ ಥರ ಸ್ಕೂಲ್ ಮಕ್ಕಳೆಲ್ಲ ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ನಂಗೆ ನೋಡಿ ಕಲರ್ಫುಲ್ಲಾಗಿರೋದನ್ನು ನೋಡಿ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಎಷ್ಟು ಚೆನ್ನಾಗಿದ್ದಾರೆ ಅಲ್ವಾ, ತುಂಬಾ ಡಿಫ್ರೆಂಟ್ ಡಿಫ್ರೆಂಟಾಗಿ ಕಲರ್ಸ್ಗಳಲ್ಲಿ ತುಂಬ ಒಳ್ಳೆ ಮೇಕಪ್ ಹಾಕ್ಕೊಂಡು ಬಂದಿದ್ದರು. ಹಾಗೆ ನಿಮಿಷಾಂಬ ದೇವಸ್ಥಾನ ಮುಗಿಸ್ಕೊಂಡು ನಾವು ಮತ್ತೆ ವಾಪಸ್ಸು ಹೋಟೆಲಿಗೆ ಬಂದ್ವಿ. ಹೋಟೆಲಿಗೆ ಬಂದು ತುಂಬಾ ಟಯರ್ಡ್ ಆಗಿತ್ತು. ಊಟ ಮಾಡೋಕ್ಕೆ ಹೋಗೋಣ ಅಂತ ಹೇಳಿ ಸುತ್ತ ಹಂಗೇನೆ ಡ್ರೆಸ್ ಚೇಂಜ್ ಮಾಡಿಕೊಂಡು ಓಡಾಡಿಕೊಂಡು ಅಲ್ಲಿರೋ ಲೈಟ್ ಲೈಟ್ಸ್ ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಎಲ್ಲ ನೋಡಿಕೊಂಡು ನಾವು ಊಟಕ್ಕೆ ಹೋದ್ವಿ. ಹೋಗಿ ಸ್ವಲ್ಪ ಸೂಪು ಮತ್ತು ರೈಸ್ ಬಾತ್ ಏನೋ ಒಂದು ಲೈಟಾಗಿ ಆರ್ಡ್ರ್ ಮಾಡಿದ್ವಿ, ಯಾಕಂದರೆ ಹನ್ನೊಂದು ಗಂಟೆ ಆಗೋಗಿತ್ತು. ಊಟ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ವಿ. ಬೆಳಗ್ಗೆ ಎದ್ದು ಬಿಸಿ ಬಿಸಿ ಕಾಫಿ ಕುಡಿತಾ ಹಾಗೆ ಒಂದು ರೌಂಡ್ ತೊಗೊಂಡ್ವಿ. ಎಲ್ಲ ಕಡೆ ಸ್ವಲ್ಪ ಓಡಾಡೋಣ, ಮಕ್ಕಳ ಜೊತೆ ಫನ್ ಮಾಡೋಣ ಅಂಥೇಳಿ. ಮೈಸೂರಿಗೆ ಬಂದರೆ ಆಲ್ಮೋಸ್ಟು ನಾವು ಈ ರೆಸಾರ್ಟಲ್ಲಿ ಉಳ್ಕೋತಾ ಇರ್ತೀವಿ. ತುಂಬಾ ನನಗೆ ಇಷ್ಟ ಫೇವ್ರೇಟ್ ಆದ ಜಾಗ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಪ್ರಕೃತಿ ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲೆಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಗೆ ಬಿಸಿ ಬಿಸಿ ಕಾಫಿ ತೊಗೊಂಬಂದು ನಾನು ಇಲ್ಲಿ ಕೂತ್ಕೊಂಡು ಕುಡಿತಾ ಇದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಆಮೇಲೆ ಕಾಫಿ ತೊಗೊಂಡು ಇಲ್ಲಿ ಬಂದ್ವಿ. ನೋಡಿ ಸುತ್ತಮುತ್ತ ಎಲ್ಲೇ ನೋಡಿದ್ರು ನೀವು ನೀಟಾಗಿ ಅಬ್ಸರ್ವ್ ಮಾಡಿದರೆ ತುಂಬಾ ಚೆನ್ನಾಗಿದೆ ಜಾಗ. ಈ ಥರ ಜಾಗದಲ್ಲಿ ಒಂದು ನೈಟ್ ಉಳ್ಕೊಂಬಿಟ್ರೆ ನಾವು ಒಂದು ಆರು ತಿಂಗಳು ಏನೇನು ಒಂಥರ ಈ ಕೆಲಸ ಮಾಡಿ ಅದು ಇದು ಸ್ಟ್ರೆಸ್ಸಲ್ಲಿರ್ತೀವಲ್ಲ, ಅದೆಲ್ಲ ಹೋಗಿ ರಿಲ್ಯಾಕ್ಸ್ ಆಗಿಬಿಡುತ್ತೆ. ನಾನು ನನ್ನ ಹಸ್ಬೆಂಡ್ ಹೀಗೆ ಕೂತ್ಕೊಂಡು ಸುತ್ತಮುತ್ತ ನೋಡಿಕೊಂಡು ಹಾಗೆ ಏನೇನೋ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ನಾವು ಹನ್ನೆರಡು ಗಂಟೆಗೆ ಚೆಕ್ಔಟ್ ಆಗಬೇಕಿತ್ತು. ಹಾಗಾಗಿ ಬ್ರೇಕ್ ಬ್ರೇಕ್ಫಾಸ್ಟಿಗೆ ಒಂಬತ್ತು ಗಂಟೆ ಹಂಗೆ ಕೆಳಗಡೆ ಬಂದ್ವಿ. ನನ್ನ ಮಕ್ಕಳು ಅಲ್ಲಿ ಇಲ್ಲಿ ಓಡಾಡ್ತಾಯಿದ್ರು. ನೀವು ಬನ್ನಿ ಆಟಕ್ಕೆ ಹೋಗೋಣ, ಗೇಮ್ಸ್ಗಳಿದ್ದು ಅಲ್ಲಿ ಆಟಕ್ಕೆ ಹೋಗೋಣ ಬನ್ನಿ ಬನ್ನಿ ಅಂತ ನಮ್ಮ ಹಿಂದೆಯೇ ಇದ್ದರು. ನನ್ನ ದೊಡ್ಡ ಮಗ ಚಿಕ್ಕ ಮಗನಿಗೆ ಫುಲ್ ಆಡಿಸ್ತಾ ಇದ್ದ. ಇದು ಮಾಡಿ ನಾವು ಹಂಗೆ ಕುತ್ಕೊಂಡು ನೋಡ್ತಾ ಇದ್ವಿ ಎಲ್ಲ ಫುಲ್ಲು. ನನ್ನ ಚಿಕ್ಕ ಮಗ ಸ್ವಲ್ಪ ಇದೆಲ್ಲ ಎದ್ರುಕೊತಾನೆ ಇವಾಗಲೂ ಕೂಡ. ಅವನಿಗೆ ಅಳಿಸ್ಕೊಂಡು ಏನೇನೋ ಇಬ್ಬರು ಕಾಟ ಕೊಟ್ಕೊಂಡು ಆಟ ಆಡಿಸ್ತಾಯಿದ್ರು. ಫೈನಲಿ ಗೇಮ್ಸ್ ಹತ್ರ ಹೋಗೋಣ ಅಂತ ಮಕ್ಕಳಿಬ್ಬರು ಆಟ ಮಾಡಿಕೊಂಡು ಏನೇನೋ ಫನ್ ಮಾಡಿಕೊಂಡು ಗೇಮ್ಸ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇಬ್ಬರು ಹೋದ ತಕ್ಷಣ ಅಪ್ಪ ಮಕ್ಕಳು ಕ್ರಿಕೆಟ್ ಹತ್ರ ಹೋಗ್ಬಿಟ್ರು. ನಾನು ನನ್ನ ಚಿಕ್ಕ ಮಗ ಇಂಡೋರ್ ಗೇಮ್ಸ್ ಹತ್ರ ಬಂದ್ವಿ. ಅವನು ಅದಾಡೋಣ ಬನ್ನಿ ಇದಾಡೋಣ ಬನ್ನಿ ಅಂದರೆ, ಆ್ಯಕ್ಚುಲಿ ನಂಗೆ ಹೇಳ್ಬೇಕಂದ್ರೆ ಗೇಮ್ಸಲ್ಲಿ ಇಂಟ್ರೆಸ್ಟ್ ಇಲ್ಲ. ಇದೆಲ್ಲ ಏನು ಮಾಡಿದ್ದೀನಿ ಅದೆಲ್ಲ ಸುಮ್ಮನೆ ಬಿಲ್ಡಪ್ ಅಂತ ಹೇಳ್ಬೋದು. ಯಾಕಂದರೆ ಗೇಮ್ಸ್ ಅಂದರೆ ಇಷ್ಟನೇ ಇಲ್ಲ. ಸುಮ್ಮನೆ ಅವನ ಜೊತೆ ಏನೋ ಒಂದು ಕಾಟಾಚಾರಕ್ಕೆ ಕೇರಮ್ ಒಂದು ಚೆನ್ನಾಗಿ ಆಡ್ತೀನಿ. ಚಿಕ್ಕ ವಯಸ್ಸಿಂದ ಆಡಿ ಆಡಿ ರೂಢಿಯಾಗಿರೋದ್ರಿಂದ ಕೇರಮ್ ಬಿಟ್ಟರೆ ನಮಗೆ ಇಲ್ಲಿರೋ ಯಾವ ಆಟನೂ ಬರೋದಿಲ್ಲ. ಅವನಿಗೆ ಹಂಗೆ ರೇಗಿಸ್ಕೊಂಡು ನೋಡು, ನಾನು ಸಖತ್ತಾಗಿ ಆಡ್ತಿದ್ದೀನಿ, ನೀನು ಹೆಂಗೆ ಆಡ್ತಿದ್ದೀಯ ನೋಡು ಅಂದ್ಕೊಂಡು ಅವನಿಗೆ ರೇಗಿಸ್ಕೊಂಡು, ನೋಡಿ ಇದೆಲ್ಲ ಸುಮ್ಮನೆ ವಿಡಿಯೋಗೆ ಹಿಂಗೆ ತಳ್ತಾ ಇದ್ದೀನಿ ನೋಡಿ, ಇದು ಏನು ಹೆಂಗೆ ಆಡ್ತಾರೆ ಅಂತಲೂ ನನಗೆ ಗೊತ್ತಿಲ್ಲ ಗೇಮ್ಸ್ಗಳು. ಹಿಂಗೆ ಇಟ್ಕೋ ಸುಮ್ಮನೆ ಫನ್ನಿ ವಿಡಿಯೋ ಮಾಡೋಣ ಅಂತ ಅವನ ಕೈಲಿ ಇಡಿಸ್ಕೊಂಡು ಇದು ಕೂಡ ಫುಲ್ಲು ಫನ್ ಮಾಡಿದ್ವಿ ತುಂಬಾ. ನೋಡಿದರೆ ಇವರಿಬ್ಬರು ಗಂಟೆಗಟ್ಟಲೆ ಕ್ರಿಕೆಟ್ ಆಡಿಕೊಂಡು ಇಲ್ಲೇ ಇದ್ದರು, ಔಟ್ಡೋರು ಪ್ಲೇಸ್ ಹತ್ರ ಇದ್ದರು. ಒಂದು ಸರಿ ನಾನು ನನ್ನ ಚಿಕ್ಕ ಮಗ ಫೈನಲಿ ಬಂದ್ವಿ ಇವ್ರ ಹತ್ರ. ಇಂಡೋರ್ ಗೇಮ್ಸ್ನೆಲ್ಲ ಮುಗಿಸ್ಕೊಂಡು ಏನೇನೋ ಮಾಡಿ ಬಂದ್ವಿ. ಬ್ಯಾಡ್ಮಿಂಟನ್ ಆಡೋಣ ಅಂತ ಬ್ಯಾಡ್ಮಿಂಟನ್ ತೊಗೊಂಡ್ವಿ. ಅದನ್ನು ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಆಡಿದ್ವಿ. ಫ್ಯಾಮಿಲಿ ಜೊತೆ ಈ ಥರ ಒಂದು ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನಾವು ಎಲ್ಲರೂ ಒಂದು ಆಚೆ ಹೋದ್ರೇ ಸಾಧ್ಯ, ಇಲ್ಲಾಂದರೆ ಮನೇಲಿ ಬ್ಯುಸಿ ಬ್ಯುಸಿಯಾಗೇ ಇರ್ತೀವಿ. ಇವರಿಬ್ಬರು ಕ್ರಿಕೆಟ್ ಆಟ ಮಾತ್ರ ಮುಗಿತಾನೇ ಇರಲಿಲ್ಲ, ಫುಲ್ಲು ಮುಳುಗೋಗ್ಬಿಟ್ಟಿದ್ರು. ಒಂದು ಟೂ ತ್ರೀ ಅವರ್ಸ್ ಆಡಿದ್ರು ಅವ್ರು ಸ್ಟಾಪೇ ಮಾಡ್ತಾ ಇರಲಿಲ್ಲ. ನಾನಿಲ್ಲಿ ಈ ಬಾಲನ್ನು ಬ್ಯಾಸ್ಕೆಟಲ್ಲಿ ಹಾಕಬೇಕು ಅಂತ ಎಷ್ಟು ಸಾಹಸ ಮಾಡ್ತಿದ್ದೀನಿ, ಆಗ್ತಾನೇ ಇಲ್ಲ. ನನ್ನ ಮಗ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಅವನು ಕೂಡ ಟ್ರೈ ಮಾಡ್ತಾಯಿದ್ದ. ಹೀಗೆ ತುಂಬ ಚೆನ್ನಾಗಿತ್ತು, ಫನ್ನಿಯಾಗಿತ್ತು. ಮತ್ತು ಇಲ್ಲಿ ನೋಡಿ ಇದು ಎಷ್ಟು ದೊಡ್ಡದು ಹಾವು ಏಣಿ ಆಟ ಇತ್ತು. ನನ್ನ ಮಗ ನಾನು ಕೂಡ ಅದನ್ನು ಕೂಡ ಟ್ರೈ ಮಾಡಿದ್ವಿ. ಕೊಟ್ಟರು ನಾನು ಆಡ್ತೀನಿ ಕ್ರಿಕೆಟ್, ನೀವು ಒಬ್ಬರೇನಾ ಅಂತ ಇಸ್ಕೊಂಡು ಒಂದು ಬಾಲು ಸೀರಿಯಸ್ಸಾಗಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಒಂದು ಬಾಲು ಹೊಡೀನಿಲ್ಲ ನಾನು. ಎಲ್ಲ ಫುಲ್ಲು ಬಿದ್ದು ಬಿದ್ದು ನಗ್ತಾಯಿದ್ರು ನಾನು ಆಡ್ತಿರೋದು ನೋಡಿ. ಫೈನಲಿ ಮತ್ತೆ ನಾವು ಬೆಂಗಳೂರಿಗೆ ರಿಟರ್ನ್ ಆಗೋ ಸಮಯ ಆಯಿತು. ಹನ್ನೆರಡು ಗಂಟೆಗೆ ರೂಮ್ಗೆ ಹೋಗಿ ಎಲ್ಲ ರೆಡಿಯಾಗಿ ಕೆಳಗಡೆ ಬಂದ್ವಿ. ಚೆಕ್ಔಟ್ ಆಗೋ ಸಮಯ ಆಗಿತ್ತು. ಹಾಗೆ ಒಂದು ಸ್ವಲ್ಪ ಫೋಟೋ ವೀಡಿಯೋಸು ಎಲ್ಲ ತಗೊಂಡು ಮತ್ತೆ ನಾವು ಬಂದಿದ್ದೆ ಝೂಗೆ, ಮೈಸೂರು ಝೂಗೆ ಬಂದ್ವಿ. ನನ್ನ ಚಿಕ್ಕ ಮಗಂಗೆ ಹೋಗೋಣ ಹೋಗೋಣ ಅಂತಿದ್ದ. ಹಂಗಾಗಿ ಮೈಸೂರು ಝೂ ನೋಡಿಕೊಂಡು ಅಲ್ಲೇ ಮೈಸೂರಲ್ಲಿ ಊಟ ಮಾಡಿಕೊಂಡು ಅಲ್ಲಿವರೆಗೂ ಸಂಜೆ ಆಗೋಯಿತು. ನನ್ನ ದೊಡ್ಡ ಮಗನಿಗೆ ಸ್ವಲ್ಪ ಕಾರುಚ್ಚು. ಅಲ್ಲಿಂದ ಪ್ರೇರಣಾ ಪಯಣಕ್ಕೆ ಬಂದ್ವಿ, ಸಾರಿ ಪಯಣಕ್ಕೆ ಬಂದು ಕಾರ್ಗಳನ್ನೆಲ್ಲ ನೋಡಿಕೊಂಡು ಮತ್ತೆ back to Bengaluru, back to ಕೆಲಸ ಅಂತ ನಾವು ಬಂದ್ವಿ. Thanks for watching. Please subscribe ಆಗಿ ದಯವಿಟ್ಟು ಪ್ಲೀಸ್.